ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ. ಕಡಿಮೆ ಮತದಾನ ಇರುವ ವಾರ್ಡ್ಗಳಲ್ಲಿ ಜನಜಾಗೃತಿ ಜಾಥಾ. ಎಸ್ ವೀಕ್ಷಕರೇ, ಅಧ್ಯಕ್ಷರು ತಾಲೂಕಾ ಸ್ವೀಪ್ ಸಮಿತಿ ಹಾಗೂ ತಾಲೂಕಾ ಪಂಚಾಯತ್ ಬೈಲಹೊಂಗಲ ಮತ್ತು ಪುರಸಭೆ ಬೈಲಹೊಂಗಲರವರ ಸಂಯುಕ್ತ ಆಶ್ರಯದಲ್ಲಿ ಇಂದು ಮಾನ್ಯ ಚುನಾವಣಾ ಆಯೋಗದ ನಿರ್ದೇಶನದಂತೆ ಬೈಲಹೊಂಗಲ ನಗರದ ಚೆನ್ನಮ್ಮ ವಾರ್ಡ್ ಕಡಿಮೆ ಮತದಾನ ಪ್ರದೇಶವಾಗಿರುವುದರಿಂದ ವಾರ್ಡ್ಗಳಲ್ಲಿ ಜನಸಾಮಾನ್ಯರಿಗೆ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಕಡ್ಡಾಯವಾಗಿ ಮತದಾನದಲ್ಲಿ ಪಾಲ್ಗೊಳ್ಳುವಂತೆ ಕರೆ ನೀಡಲಾಯಿತು ಮತ್ತು ಘೋಷಣೆ, ಕರಪತ್ರ, ಬ್ಯಾನರ್, ಜಂಗಲ್ಸ್ಗಳನ್ನು ಬಳಕೆ ಮಾಡಿಕೊಂಡು ಹ್ಯಾಂಡ್ ಹೋಲ್ಡಿಂಗ್ಸ್ಗಳನ್ನು ಹಾಗೂ ತಮಟೆಗಳನ್ನು ಬಾರಿಸುವ ಮೂಲಕ ಜಾಗೃತಿ ಜಾಥಾವನ್ನು ಹಮ್ಮಿಕೊಳ್ಳಲಾಯಿತು. ಈ ಒಂದು ಜಾಥಾದಲ್ಲಿ ವೀರೇಶ ಹಸಬಿ, ಪುರಸಭೆ ಮುಖ್ಯಾಧಿಕಾರಿಗಳು, ರಘು ಬಿಎನ್ ಸಹಾಯಕ ನಿರ್ದೇಶಕರು, ತಾಲೂಕಾ ಪಂಚಾಯತ್, ಆರ್ಎಸ್ ಹಿಟನ್ಗಿ ಸ್ವೀಪ್ ವಿಷಯ ನಿರ್ವಾಹಕ, ಎಸ್ಬಿ ಸಂಗನಗೌಡರ್ ವ್ಯವಸ್ಥಾಪಕರು, ಎಂಐ ಕುಟ್ರಿ, ಬಿಐ ಗುಡಿಮನಿ ಮತ್ತು ಎಸ್ವಿ ಹಿರೇಮಠ ಹಳೇಗೌಡರ್ ಬಿಎಲ್ಒ ಹಾಗೂ ಅಂಗನವಾಡಿ ಆಶಾ ಕಾರ್ಯಕರ್ತೆಯರು ಮತ್ತು ಪುರಸಭೆ ಸಿಬ್ಬಂದಿಗಳು ಹಾಜರಿದ್ದರು. ವರದಿ NK news Bailhongal.